ಏನಾಗಿದೆ ಅದೇ ನಾನು ಇನ್ಸ್ಟಾ ಒಳಗೂ ಅಷ್ಟೇ, ನಾನು ಏನಾಗಿದೆ ಅದನ್ನೇ ತೋರಿಸಿರೋದು. ಇವಾಗ ಇಲ್ಲಿಗೆ ಬಂದ್ರೆ ನಾನೇನು ಚೇಂಜ್ ಆಗ್ಬಿಡಲ್ಲ, ನಾನು ಹೆಂಗಿರ್ತೀನಿ ಹಂಗೆ ಇರೋದು, ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಮಾತಾಡೋದು. ಎಲ್ಲ ಕಡೆ ಹೋದ್ರು ನಾನು ಒಂದೇ ಥರ ಇರ್ತೀನಿ. ಸೊ ಈ ವಿಡಿಯೋ ಸಕ್ಕದಾಗೈತೆ, ಪೂರ್ತಿ ಸಕ್ಕತ್ ಕಾಮಿಡಿ ಆಗೈತೆ, ಎಲ್ಲ ಕ್ರಿಯೇಟರ್ಸ್ದು ಒಳ್ಳೊಳ್ಳೆ ಕಾಮಿಡಿ ಐತೆ, ಪೂರ್ತಿ ನೋಡಿ ಚೆನ್ನಾಗಿರ್ತದೆ. Thank you, ಆಮೇಲೆ ಲವ್ you. ನಿಮ್ಗೆ ವಿಡಿಯೋ ತಮ್ನೇಲ್ ನೋಡೇ ಗೊತ್ತಾಗಿರ್ತದೆ, ಇದು ಕ್ರಿಯೇಟರ್ಸ್ ನ ಮೀಟಪ್. ಎಲ್ಲ ಕ್ರಿಯೇಟರ್ಸ್ ಒಂದೇ ಕಡೆ ಸೇರ್ತಾವಿ. ನಾನು ಇವತ್ತು ಬೆಳಗ್ಗೆ ಎದ್ದು ಬಂಕಾಗ ರೆಡಿ ಆಗ್ಬಿಟ್ಟು ಇಡ್ಲಿ ತಿನ್ಕೊಂಡು ನಮ್ಮ ಅಪ್ಪನ ಆಶೀರ್ವಾದ ತಗೊಳಕ್ ಹೋದಿ. ಡ್ಯಾಡಿ
ಬಂದ ನನ್ ಮಗ ಬಹದ್ದೂರ್ ಗಂಡು ಬರ
ಬಾಯ್ ಕಣ ಹೋಗಿದ್ ಬಪ್ಪನಪ್ಪ.
ಹೋಗಿದ್ ಬಪ್ಪ.
ನಮ್ಮ ಇಂಡಿಯನ್ ಸಂಸ್ಕೃತಿ ಪ್ರಕಾರ,
ನಮ್ಮ ಇಂಡಿಯನ್ ಸಂಸ್ಕೃತಿ ಪ್ರಕಾರ ಹೋಗಿದ್ ಬಪ್ಪ ಅಂದೆ.
ಹುಷಾರುನು ಹ್ಮ್ ಸರಿ ಬರ್ತೀನಿ, ಲವ್ you dad.
ಹುಷಾರು ಹೋಗಿದ್ ಬಾ. ಆಯ್ತು ನೋಡಿ.
ಆಯ್ತು ಹೇಳ್ತೀನಮ್ಮೆ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ. ಮೊದ್ಲೇ
ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ.
Sudeep speaks, Nitya Siri, Suhail vlogs, Sharath Kannadiga.
ಆಯ್ತು, ಆಮೇಲೆ
ನಮಸ್ಕಾರ ಎಲ್ಲರಿಗೂ. ಗೈಸ್, ಸುದೀಪ್ ಅವರು ನೀವು ಮೀಟ್ ಆಗಿ ಮೀಟ್ ಆಗಿ ಅಂತಿದ್ರಲ್ಲ, ನಾನು ಪರ್ಸ್ನಲ್ ಆಗಿ ಮೀಟ್ ಆಗಕ್ಕೆ ಅಂತಾನೆ ಸುದೀಪ್, ತೇಜು, ತೇಜಸ್ ಅವರು ಮತ್ತೆ ಇವರು ನಮ್ಮ ಸುದೀಪ್ ಅಣ್ಣ ಅವರು. ಹ್ಮ್ ಹ್ಮ್ ಸುದೀಪ್ ಅಣ್ಣ ಅವರು ಅಲ್ಲಿ ಹಿಂದೆ ಯಾರೋ ಕಾಣಿಸ್ತವ್ರಲ್ಲ, ಇವ್ರು ಯಾರು ಅಂತ ಗೊತ್ತಾ?
ಕಾಣಿಸ್ತಾ ಕೈ ಕಾಣಿಸ್ತಿಲ್ಲ ಅವರು.
ಕಾಣಿಸ್ತಿಲ್ಲ ಹಿಂಗೆ ಆ ಇವಾಗ ಕಾಣಿಸಿದ್ರು ನೋಡಿ. ಮತ್ತೆ ಇವರು ಇವರು ನಿತ್ಯಶ್ರೀ ಅಂತ ನಿಮ್ಗೆ ಗೊತ್ತಿರಬೇಕು.
ಗೈಸ್, ಎಲ್ರು ವ್ಲಾಗ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಇವ್ರು ಸುದೀಪ್ ಅವರು.
ಗೈಸ್
ಗೈಸ್ ವ್ಲಾಗ್ ಎಲ್ಲ ಮಿಕ್ಸ್ ಅಪ್ ಆಗುತ್ತೆ.
ಗೈಸ್, ಎಲ್ಲ ಕರ್ನಾಟಕದ ವ್ಲಾಗರ್ಸು ಮ್ಯಾಕ್ಸಿಮಮ್ ಮೀಟಪ್ ಆಗಿದ್ದೀವಿ. ಆ, ಸುದೀಪ್ ಅವರು, ನೀವು, ಇವರು ನಿತ್ಯ ಅವರು, ಅಲ್ಲಿ ಓಡೈಚರ್ ಅವರು, ಸಂಧ್ಯಾ ಅವರು, ಮತ್ತೆ ನಮ್ಮ ಸುಹೇಲ್ ಅವರು. ಇನ್ನೂ ಒಂದ್ ಮೂರ್ ಜನ ಮಿಸ್ಸು, ಅವ್ರನ್ನ ತೋರ್ಸ್ಕೊಡ್ತೀನಿ ಬನ್ನಿ, let's go. Guys, ನಾನು ಮನೆ ಬಿಟ್ಟಿದ್ದು ಆರು ಗಂಟೆಗೆ, ಆರು ಗಂಟೆ ಆರು ಗಂಟೆಗೆ ಮನೆ ಬಿಟ್ಟೆ.
ಕವಟ ಉದ್ದ ಇದೆಯಾ ಗುರು? ಇವರು ಬರೀ ಮನೆ ಬಿಡ್ತೀನಿ ಮನೆ ಬಿಡ್ತೀನಿ ಅನ್ಬಿಟ್ಟು ಒಂದ್ಸರಿ ಮನೆ ಬಿಟ್ರೆ ಹಂಡ್ರೆಡ್ ಕೆ, ಇನ್ನೊಂದ್ಸರಿ ಮನೆ ಬಿಟ್ರೆ ಒನ್ ಫಿಫ್ಟಿ ಕೆ, ಹಿಂಗೆ ಫಾಲೋವರ್ಸ್ ಗೇನ್ ಮಾಡ್ತಿರೋದು.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಇದೆಲ್ಲ ಆಡ್ ಮಾಡಲ್ಲ ಬಿಡಿ. ನಾನು ಮನೆ ಬಿಟ್ಟಿದ್ದು ಆರು ಗಂಟೆ, ಇವಾಗ ರೀಚ್ ಆಗಿದ್ದು ರೆಸಾರ್ಟ್ಗೆ ಒಂದು ರೀಚ್ ಆಗಿದ್ದು ಹನ್ನೆರಡುವರೆ ಅಲ್ವಾ?
ನಾನು ಇದು ಶಾರ್ಟ್.
ಗೈಸ್, ನಮಗೆ ಕೊಟ್ಟಿರೋ ರೂಮ್ ಇದೇನೆ. ಒಳಗಡೆ ಹೋಗಿ ತೋರಿಸ್ತೀನಿ ರೀ ಹೆಂಗಿರ್ತದೆ. ಒಳಗಡೆ ಹೋಗಿ ತೋರಿಸ್ತೀನಿ ರೀ ರೂಮ್ ಹೆಂಗಿರ್ತದೆ ಅಂತ. ಗೈಸ್, ಇಲ್ಲಿ ಹಿಂದೆ ಕಾಣಿಸ್ತಾ ಇದ್ದಲ್ಲ, ಇದೇ ನಮಗೆ ಕೊಟ್ಟಿರೋ ರೂಮು. ಬನ್ನಿ ಹೆಂಗೈತೆ ತೋರಿಸ್ಕೊಡ್ತೀನಿ. ಬನ್ನಿ ಗೈಸ್, ರೂಮ್ ಹೆಂಗೈತೆ ಅಂತ ತೋರಿಸ್ಕೊಡ್ತೀನಿ. ಉಯ್, ಕ್ರೇಜಿ ಬ್ರೋ ರೂಮ್ ಮಾತ್ರ. ಗೈಸ್, ಸಕ್ಕದಾಗೈತೆ ರೂಮು. ಉಯ್, ಮೇಲ್ಗಡೆ ಎ ಸಿ. ಇಲ್ಲಿ ಬಂದ್ರೆ ಕನ್ನಡಿ ಕೊಟ್ಟವ್ರೆ. ತಲೆ ಬಾಚ್ಕಳಿ, ಪೌಡ್ರ್ ಹಾಕಳಿ, ಮಲ್ಕೊಳಕ್ಕೆ ಒಳ್ಳೆ ರೂಮು. ಬನ್ನಿ, ಇದು ಬಾತ್ರೂಮು. ಓಹೋ, ಉಯ್, ಇದಂಗೈ ಒಬ್ಬೊಬ್ಬೊಬ್ಬೊಬ್ಬೊಬ್ಬ. ಗೈಸ್, ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಮಲ್ಕೊಂಡು ಸ್ನಾನ ಮಾಡೋಕ್ಕೆಲ್ಲ ಕೊಟ್ಬಿಟ್ಟವ್ರೆ. ಮತ್ತೆ ಇದು ಒರ್ಸ್ಕೊಳಕ್ಕೆ, ಇದು ಸೀಟ್ಗಳಕ್ಕೆ, ಇದೆಲ್ಲ ಇದೇನಂತ ನಂಗೂ ಗೊತ್ತಿಲ್ಲ, ಇವೆಲ್ಲ ಎಕ್ಸ್ಟ್ರಾ. ಫಸ್ಟ್ ಟೈಮ್ ಗೈಸ್ ಒಂದು ರೆಸಾರ್ಟ್ ಬರ್ತಿರೋದೇ ನಾನು ಇದೇ ಫಸ್ಟ್ ಟೈಮು. ತೋರಿಸ್ತೀನಿ ಇನ್ನೂ ಏನೇನು ಇರ್ತದೆ ಅಂತ. ರೆಸಾರ್ಟ್ ಮಾತ್ರ ಬೆಂಕಿಯಾಗೈತೆ. ಅದ್ರ ಪ್ರೈಸಸ್ ಎಲ್ಲ ನೀವು ಇಲ್ಲೇ ಬಂದು ನೋಡಬೇಕು, ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಆಮೇಲೆ ಹೇಳ್ತೀನಿ ನಾನು ಅದನ್ನು. ಗೈಸ್, ಸಖತ್ತಾಗೈತೆ ರೆಸಾರ್ಟ್ ಮಾತ್ರ. ಅಲ್ಲಿ ಹಿಂದ್ಗಡೆ ಇರೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾಳೆ ಬೆಳಿಗ್ಗೆ ಸ್ನಾನ ಅದರಲ್ಲೇ ಮಾಡೋದು ನಾನು. ರೂಮು ಬೆಂಕಿಯಾಗೈತೆ ಗೈಸ್. ರೂಮುವೆ ರೂಮು ಸಖತ್ತಾಗೈತೆ. ನಾನು ಸಖತ್ತಾಗೇ ಇದ್ದೀನಿ.
ಮೇಲೆ ಆಣೆ ಇಟ್ಟೇಳು.
ಗೈಸ್, ಇಲ್ಲೊಂದೇನೋ ಕಾಫಿ ಮಾಡ್ಕೊಳಕ್ಕೆಲ್ಲ ಇಟ್ಟವ್ರೆ. ಬೆಂಕಿ ಐತೆ ರೆಸಾರ್ಟ್ ಮಾತ್ರ. ಓ, ಇದೆಲ್ಲ ಲಗೇಜ್ ತುಂಬ್ಕೊಳಕ್ಕೆ. ಏನಾದ್ರೂ ಬೇಕು ಅಂದ್ರೆ ಇಲ್ಲೂ ಮಲ್ಕೋಬಹುದು, ಅಷ್ಟು ಜಾಗ ಕೊಟ್ಟವ್ರೆ. ಚೆನ್ನಾಗೈತೆ ಗೈಸ್ ರೂಮು, ರೆಸಾರ್ಟ್ ಎಲ್ಲ ಸಕ್ಕದಾಗೈತೆ. ನೆಕ್ಸ್ಟು ರೆಸಾರ್ಟ್ ಅಲ್ಲಿ ಏನೇನ್ ಮಾಡ್ತೀನಿ, ಏನೇನು ಆಕ್ಟಿವಿಟೀಸ್ ಮಾಡ್ತೀನಿ, ಗೇಮು ಅದೇನೇನೋ ಐತಂತೆ, ಅವೆಲ್ಲ ಆಡ್ಬೇಕಾದ್ರೆ ಹೇಳ್ಕೊಡ್ತೀನಿ ಗೈಸ್ ನಿಮಗೆ. ಗೈಸ್, ಇಲ್ಲಿ ನೋಡಿ, ಇದೇನೋ ಅಮೂಲ್ ಡೈರಿ ಕ್ರೀಮರ್ ಅಂತ. ನಾನು ಚಾಕ್ಲೇಟ್ ನಾನು ಚಾಕ್ಲೇಟ್ ಅಂತ ತಿನ್ನಕ್ ಹೊಂಟೋದಿ, ಅದ್ ನೋಡಿದ್ರೆ ಹಾಲ್ ಪೌಡ್ರ್ ಅಂತೆ. ಇದು ಚಾಕ್ಲೇಟ್ ಥರನೇ ಇತ್ತು, ನೋಡಿದ್ರೆ ಹಾಲ್ ಪೌಡ್ರು. ಏನು ಮಾಡೋಕ್ಕಾಗಲ್ಲ ಗೈಸ್, ಎಲ್ರ ಮುಂದೆ ಅಜೀವ್ ಆಗ್ಬಿಟ್ಟು, ಬಟ್ ಪರವಾಗಿಲ್ಲ
ಎಂತ?
ಗೈಸ್. ಇಲ್ಲಿ ಎರಡೆರಡು ರೂಪಾಯಿದು ಕಾಫಿ ಪುಡಿ ಇಟ್ಬಿಟ್ಟು ಕಾಫಿ ಟೀ ಮಾಡ್ಕೊ ಕುಡೀರಿ ಅಂತ ಬಿಟ್ಟವ್ರೆ. ನಂಗೆ ಮಾಡಕ್ ಬರಲ್ಲ, ಮಾಡಕ್ ಬರೋರ ಹತ್ರ ಮಾಡ್ಸ್ಕೊ ಕುಡಿತೀನಿ. ಸಂಧ್ಯೆ ಅವರೇ, ನಿಮ್ಗೊಂದು ಚಾಕ್ಲೇಟ್. ಗೈಸ್, ಇವಾಗ ಇಷ್ಟು ಜನ ಇಷ್ಟು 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 ಜನ creators PhonePe balance check ಮಾಡಿದವ್ರೆ. ಅದನ್ನ ಸ್ಟಾರ್ಟ್ ಮಾಡಿದ್ದು ನಮ್ಮ ಸುದೀಪ್ ಅವರು. ಸೊ ಇವ್ರದೇ ಫಸ್ಟ್ ತೋರಿಸ್ತಾರಂತೆ.
ಹ್ಮ್
Something went wrong.
ನಮ್ಮ ತೇಜು ವ್ಲಾಗ್ ಅವ್ರದ್ದು.
ಸೇತು ವ್ಲಾಗ್.
ಏಯ್ ರಚ್ಕಿಡ್ಯಪ್ಪ.
ಏ ಇಲ್ಲ ಬ್ರೋ,
ನಾನು ನಾನು ನೋಡ್ಕೊಬಿಟ್ಟೆ. ಉಯ್, ಎಂಟು ಸಾವಿರದ ಏಳ್ನೂರ. ಗೈಸ್, ಈ ಕಂಟೆಂಟ್ ನ ಓನರು ಸುದೀಪ್ ಅವ್ರದ್ದು ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಐತೆ ಅಂತ ನಾನು ತೋರಿಸ್ತೀನಿ. ಇದು ನೆಟ್ ಬೇಕಾ ಗೈಸ್? ನನ್ನ ಹಾಟ್ಸ್ಪಾಟ್ ನೇಮು ನೆಟ್ ಬೇಕಾ, ಪಾಸ್ವರ್ಡು ಹ್ಞೂ ಬೇಕು. ಜಾ ಇದೀನಿ. ನಾನು ನಾನು ನೋಡ್ಕೊಬಿಟ್ಟೆ. ಉಯ್, ಎಂಟು ಸಾವಿರದ ಏಳ್ನೂರ.
Congratulation brother. ಅಬ್ಬಬ್ಬಬ್ಬ.
ಗೈಸ್, ಇವಾಗ ಇಷ್ಟು ಜನ ಇಷ್ಟು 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 ಜನ ಕ್ರಿಯೇಟರ್ಸ್ ಫೋನ್ ಪೇ ಬ್ಯಾಲೆನ್ಸ್ ಚೆಕ್ ಮಾಡ್ತವ್ರೆ. ಅದನ್ನ ಸ್ಟಾರ್ಟ್ ಮಾಡಿದ್ದು ನಮ್ಮ ಸುದೀಪ್ ಅವರು. ಸೊ ಇವ್ರದೇ ಫಸ್ಟ್ ತೋರಿಸ್ತಾರಂತೆ. ಬ್ರಾ, ಮೇವ್ ಕೊಡೋದ್ ನಿಲ್ಸ್ಬಿಟ್ಟವ್ರಂತೆ ಬ್ರಾ, ಮೇವ್ ಕೊಡೋದ್ ನಿಲ್ಸ್ಬಿಟ್ಟವ್ರಂತೆ. ಹ್ಮ್ ಕ್ಲೋಸ್ ಅಂತೆ. ಗೈಸ್, ಇಲ್ಲಿ ಏಕ ಮೇವು ಕೊಡ್ತವ್ರೆ, ನಾವು ತಿನ್ನೋದು ಅಷ್ಟೇನೆ ಇವಾಗ. This is chicken liver fry. Guys, ನಾನು ಇವಾಗ ಈ ಮೇವು ತಿಂತೀನಿ. ಗೈಸ್, ಇಷ್ಟೊಂದು ಮೇವುಗಳಿಟ್ಟವ್ರೆ, ನನಗೆ ಬೇಕಾಗಿರೋದು ಚಿಕನ್ ಬಿರಿಯಾನಿ ಅಷ್ಟೇನೆ, ಇನ್ನೇನು ತಿನ್ನಲ್ಲ ನಾನು. ಗೈಸ್, ನಾನು ತಗೊಂಡಿರೋ ಮೇವು ಇದು.
ಪಿಜ್ಜಾ ಗಿಜ್ಜಾ ತಗೊಂಡ್ ತಿನ್ನಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಕಳ್ಳಿ ಕಳ್ಳಿ ಕಳ್ಳಿ. ಗೈಸ್, ರೈತ ಅಂದ್ರೆ ಏನಂತ ಗೊತ್ತಾ? ಮೊಸರು ಬಜ್ಜಿ. ನಮ್ಮ ತೇಜ್ ಎರಡ್ ಕೆ ಎರಡು ಅವರು ಇವಾಗ ಬಂದವ್ರೆ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ಬದಲಾವಣೆ ಇರ್ಲಿ ಬ್ರೋ, ಮಾತಲ್ಲಾದ್ರೂ ಬದಲಾವಣೆ ಇರ್ಲಿ ಬ್ರೋ.
ಗೋಲ್ಡ್ ಎಲ್ಕದ್ರಿ ಬ್ರೋ?
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಮನೆಯಿಂದ ತಗೊಂಡ್ ಬಂದೆ. Thank you bro, thank you bro.
ಅಯ್ಯ, ಅಳಿ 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 ಅಳಿ. ಏಯ್, ಅಳ್ಬೇಡ ಅಂತ ಹೇಳ್ಬಾರ್ದು, ಒಳ್ಳೆ ಕಂಟೆಂಟ್ ಐತದೆ, ಅಳಿ ನೀವು. ಗೈಸ್, ಇಲ್ಲಿ ನೋಡಿ ಗೈಸ್, ಒಂದು ಒಳ್ಳೆ ಒಂದು ಒಳ್ಳೆ ಇನ್ಸಿಡೆಂಟ್ ನಡೀತೈತೆ. ನಿತ್ಯ ಅವರು ತಮ್ಮ ಫೋನ್ ಅನ್ನು ಕಳೆದುಕೊಂಡು ಅಳುತ್ತಿದ್ದಾರೆ. ಅದಕ್ಕೆ ಸಾಂತ್ವನ ಮಾಡಲು ಆ, ನಮ್ಮ ಸಂಧ್ಯಾಕ್ಕ ಅವರು ಬಂದವ್ರೆ. ಆ, ಸಂಧ್ಯಾ ಅವರು ಸಮಾಧಾನ ಮಾಡ್ತಾವ್ರೆ. ಆ ಅಳಿ ಅಳಿ ಜೋರಗಳಿ.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ.
ಗೈಸ್ ಇವಾಗ ಮೇವೆಲ್ಲ ತಿಂದಾಯ್ತು, ಇವಾಗ ಆಟ ಆಡಕ್ ಹೋಯ್ತಿದೀವಿ. ಏನೇನ್ ಆಟ ಆಡ್ತೀವಿ ಅಂತ ಎಲ್ಲಾನು ತೋರಿಸ್ತೀವಿ ಬ್ರೋ. ಗೈಸ್ ನಮ್ಮ ತೇಜಸ್ ಅವರು, ಗೈಸ್ ನಮ್ಮ ತೇಜಸ್ ಅವರು, ಗೈಸ್ ನಮ್ಮ ತೇಜಸ್ ಅವರು ಸಕ್ಕದಾಗವ್ರೆ ನೋಡಕ್ಕೆ.
ಇವ್ರು ಸೈಕ್ ಆಗವ್ರೆ ಗೈಸ್.
ನೋಡಿ ಗೈಸ್,
ನೋಡಿ ಇವ್ರ ಮುಖನೇ ಕಾಣ್ತಿಲ್ಲ, ಅಷ್ಟು ಸೈಕ್ ಆಗವ್ರು ಇವ್ರು.
ನೋಡಿ ಚಿಬ್ಬಿ ಚಿಬ್ಬಿ
ಕೆಳಗಡೆ ಬನ್ನಿ, ಹಂಗೆ ಒಂಚೂರು ಕೆಳಗಡೆ.
ನಿಮ್ಗಿಲ್ಲ ಇವ್ರಿಗಿಲ್ಲ. ಏಯ್, ಏಯ್, ತೋರ್ಸ್ರಿ, ತೋರ್ಸ್ರಿ ಈ ಕಡೆ. ಓ ಏನ್ ತಪ್ಪು ಮಾತ್ರ
ಹಿಂಗ್ ಹಿಡ್ಕೊಂಡು ಈಜಾಡಕ್ಕೆ ಚೆನ್ನಾಗಿರ್ತದೆ ಗೈಸ್ ಇವ್ರ್ಕೆನೆ.
ಇಲ್ಲಿ ಹಿಂಗ್ ಇಟ್ಕೊಂಡು
ಹಿಂಗೆ
ಬ್ರಾ
ಅಲ್ಲ ಮಾತಾಡಲಿ ಅಲ್ಲಿ.
ಬಾಹುಬಲಿ ಫಿಲಂ ನೋಡಿರಾ?
ನೋಡಿಲ್ಲ ಬ್ರೋ.
కాలం ప్రతి ఒక్కరికి
ನೋಡಿಲ್ಲ ಅಂದ್ರೆ ಬಿಡಿ ಬ್ರೋ.
ಡೈಲಾಗ್ ಕಂಪ್ಲೀಟ್ ಮಾಡಿ.
కాలం ప్రతి ఒక్కరికి ఒక అవకాశం ఇస్తుంది.
ಏ ಹಂಗಂದ್ರೆ ಕಾಲ ಎಲ್ಲಾರ್ಗೂ ಒಂದೊಂದು ಅವಕಾಶ ಕೊಡ್ತಿದೆ ಅಂತ. ಸೊ ಇವಾಗ ನಿಮಗ್ ಚುಬ್ಬಿ ಚಿಪ್ಸ್ ಐತೆ, ಚಬ್ಬಿ ಚೀಕ್ಸ್ ಐತೆ. ನೆಕ್ಸ್ಟ್ ನಂಗ್ ಬರ್ತದೆ, ಆಮೇಲೆ ತೇಜ್ ಇವ್ರಿಗೂ ಸುದೀಪ್ ಅವ್ರಿಗೂ ಬರ್ತದೆ, ಎಲ್ರಿಗೂ ಬರ್ತದೆ. ಅಂದ್ರೆ ನಾವೆಲ್ಲ
ಫ್ಯಾಮಿಲಿ ಫ್ಯಾಮಿಲಿ ಪ್ಯಾಕ್ ಏನಾರು ನೋಡ್ಬೇಕಂದ್ರೆ
ಇಲ್ಲಿ. ಗೈಸ್ ಇವಾಗ ಅದೆಂತೆಂಥದ್ದು ಗೇಮ್ಸ್ ಅವಲ್ಲ, ಅವೆಲ್ಲ ಆಡಕ್ ಹೋಯ್ತಾ ಇರೋದು. ಈ ಟೀ ಶರ್ಟು ನಮ್ಮ ಸುದೀಪ್ ಅವ್ರದ್ದು, ಅವರು ನಂಗೆ ಕೊಟ್ಟಿರೋದು. ಹಾಕೊಂಡಿವ್ನಿ, ಚೆನ್ನಾಗೈತಾ ನೋಡಿ ಹೇಳಿ. This is my outfit. Outfit ಅಂದ್ರೆ ಬಟ್ಟೆ ಗೈಸ್, ಅಂದ್ರೆ ಬಟ್ಟೆಗಳು. ಗೈಸ್ ಹೆಚ್ಚು ಕಮ್ಮಿ ಒಂದ್ ಗಂಟೆ ಒಂದೂವರೆ ಗಂಟೆ ವೆಯ್ಟ್ ಮಾಡ್ತಿದೀವಿ. ಇನ್ನು ತೇಜ್ ಅವರು ಮತ್ತೆ ಥೂ ಸಾರಿ ಸಂಧ್ಯಾ ಅವರು ಮತ್ತೆ ನಿತ್ಯಶ್ರೀ ಅವರು ಬಂದಿಲ್ಲ. ಹ್ಮ್, ಹೆಚ್ಚು ಕಮ್ಮಿ ಒಂದೂವರೆ ಗಂಟೆ ಆಯ್ತು, ಅವ್ರು ಇನ್ನೂ ಬರ್ತಾನೆ ಇಲ್ಲ. ಹೆಣ್ಮಕ್ಳು ಕಾಯಿಸೋದ್ರಲ್ಲಿ ಎಕ್ಸ್ಪರ್ಟು, ಆದ್ರೆ ಈ ತರ ಕಾಯಿಸ್ತಾರೆ ಅಂತೆಲ್ಲ ಗೊತ್ತಿರ್ಲಿಲ್ಲ. ಇನ್ನು
No comments, no comments.
ಒಂದ್ ಆಟನೂ ಆಡಿಲ್ಲ ನಾವು ಹಿಂಗೆ. ಗೈಸ್ ಈಗ ಆಟ ಆಡಕ್ಕೆ ಹೋಯ್ತಾವಿ ಎಲ್ಲಾರು, ಎಲ್ಲಾರು ಆಟ ಆಡಕ್ ಹೋಯ್ತಾವಿ ಗೈಸ್.
ಎಲ್ಲಾರ್ಗು
ಬನ್ನಿ, ಆಟ ಆಡೋದೆಲ್ಲ ನಾನು ವಿಡಿಯೋ ಮಾಡಿ ತೋರ್ಸ್ಕೊಡ್ತೀನಿ ನಿಮ್ಗೆ. ಸಕ್ಕತ್ತಾಗಿರ್ತದೆ ಎಲ್ಲ. ಏನೇನ್ ಆಟ ಆಡ್ತೀವಿ ಅದೆಲ್ಲ ತೋರ್ಸ್ಕೊಡ್ತೀನಿ ಬನ್ನಿ ಗೈಸ್. ಇಲ್ಲಿ this is rain dance, rain dance ಮಾಡ್ತವ್ರೆ ಗೈಸ್. ಇಲ್ಲಿ ಎಲ್ಲ ಡ್ಯಾನ್ಸ್ ಮಾಡ್ಕೊ ಬಂದು ಗೈಸ್, ಎಲ್ಲ ಇಲ್ಲಿ ಕುಣಿತವ್ರೆ. ನಾನೊಬ್ನೇ ಸುಮ್ಮನೆ ನಿಂತಿರೋದು, ಯಾಕಂದ್ರೆ ನಂಗೆ ಡ್ಯಾನ್ಸ್ ಮಾಡಕ್ ಬರಲ್ಲ. ಇಲ್ಲಿ ನೋಡಿ ಕುಣಿದು ಎಲ್ಲ ಹೆಂಗ್ ಕುಣಿಸ್ಬಿಟ್ಟವ್ರೆ. ಇಲ್ಲಿ ನೋಡಿ ಎಲ್ಲ ಹೆಂಗ್ ಡ್ಯಾನ್ಸ್ ಮಾಡ್ತವ್ರೆ ನೋಡಿ ಗೈಸ್. ಸುದೀಪ್ ಸ್ಪೀಕ್ಸು, ಆ ರವಿ ನಾಯಕ್ ಅವರು, ಸುಹೇಲ್ ಅವರು, ನಿತ್ಯಶ್ರೀ ಅವರು, ಸಂಧ್ಯಾ ಅವರು. ಈ ಕಡೆ ಬಂದ್ರೆ ಕುಣಿದಿ ಕುಬ್ಳಿಸಿರೋ ತೇಜಸ್ ಅವರು, ಚೇತ್ ಅವರು. ಗೈಸ್ ನಮ್ಮ ಸುದೀಪ್ ಅವರು ಸನ್ ನಮ್ಮ ಸಂಧ್ಯಾ ಅವ್ರನ್ನ ತಳ್ಳಿದಕ್ಕೆ ಸಂಧ್ಯಾ ಅವರು ಮುಳುಗಿ ಮುಳುಗಿ ಹೊಂಟೋಯ್ತಿದ್ರು. ಯಾಕಂದ್ರೆ ಸಂಧ್ಯಾ ಅವ್ರು ಇಷ್ಟೇ ಇಷ್ಟ ಅವ್ರೆ. ಸೊ ಅವ್ರನ್ನ ಕಾಪಾಡಿದ್ದು ನಮ್ಮ ಸುದೀಪ್ ಅವರು. Sudeep the real hero. ಸಾಯ್ತಿರೋರ್ನ ಬದುಕ್ತಿರೋ ಸುದೀಪ್ the real hero.
ಇದು ಇದ್ದ ಇದ್ದ ಇದು I am the hero.
Hero ಅಲ್ಲ ಅವ್ರು, ಅವರೇ ವಿಲನ್, ಅವರೇ ನನ್ ನುಗ್ಗಿದ್ದು.
ಗೈಸ್, ಹೀರೋ ಆಗಕ್ಕೆ ಫಸ್ಟ್ ವಿಲನ್ ಆಗಿದ್ರು.
ನಾನಿವಾಗ ನೀರೊಳಕ್ಕೆ ಇಳಿದ್ಬಿಟ್ಟು ಗೊಡ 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 ಅಂತ ನಡಗ್ಬಿಟ್ಟು ಬಂದ್ಬಿಟ್ಟು ವಿಡಿಯೋ ಮಾಡ್ತೀನಿ ರೀ.
ಗೈಸ್ ಗೈಸ್ ಇವಾಗ ನೀರಲ್ಲೆಲ್ಲ ಆಟ ಆಡಾಯ್ತು. ಇಲ್ಲಿ ಗೈಸ್ ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಾಯ್ತು. ಅದಾದ್ಮೇಲೆ ಬನ್ನಿ, ಅದೆಂಥದ್ದು ಜಕ್ಕೂಸಿ ಅಂತೆ, ಸಖತ್ತಾಗಿತ್ತು ಗೈಸ್. ಗೈಸ್ ನೋಡಿ ಗೈಸ್, ಸುದೀಪ್ ಅವರು ತೇಜ್ ಅವ್ರು ಏನೋ ಮಾಡ್ತಿದ್ರು ಒಳಗಡೆ, ನಾವ್ ಬಂದಾಗ ಸ್ಟಾಪ್ ಮಾಡ್ಬಿಟ್ಟವ್ರೆ.
ಅವ್ರನ್ನ ತೋರಿಸಿ ಅವ್ರನ್ನ ತೋರಿಸಿ, ಎಷ್ಟು ಚೆನ್ನಾಗಿ ಕ್ಯಾಮ್ರಾ ತೋರಿಸ್ತಾರೆ.
ಕೈ ತೋರಿಸಿ ಕೈ ತೋರಿಸಿ ನೀವಿಬ್ರದ್ದು.
ಸಮಾಧಾನ ಸಮಾಧಾನ.
ತೇಜಸ್ ಅವ್ರನ್ನ ನಂಬಕ್ಕಾಗಲ್ಲ. ಉಯ್ ಬೆಂಕಿ ಬ್ರೋ, ಕಿದ್ದ ಚಾನ್ಸ್ ಕುಡಿ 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 ಬ್ರೋ. ಮಕ್ ಮಕ್ಕಕ್ಕೆ ಹೊಡೀರಿ ಬ್ರೋ, ಕಣ್ಣೊಳಗೆ ಕೊಟ್ಟೋಗ್ಲಿ, ಕಣ್ಣೊಳಗೆ ಹೋಗ್ಲಿ, ಹೊಡೀರಿ.
ಪ್ರಶ್ನೆ, ದೇಹದ ಪ್ರಶ್ನೆ, ಎಲ್ಲಾದ್ರೂ ಪ್ರಶ್ನೆ ಬರ್ತದೆ ಈ ಕಡೆ.
ತೇಜಸ್ ಅವರ ಇನ್ನೊಂದು ವರ್ಷನ್ ಇಲ್ಲಿ ನೋಡಿ, ಅವ್ರ ವ್ಲಾಗ್ ಅಲ್ಲಿ ಮಾತ್ರ ಸೈಲೆಂಟ್, ನಮ್ ಜೊತೆ ಇದ್ರೆಲ್ಲ ಕೂಳೆ ಕಾಮಿಡಿ ಎಲ್ಲ ಮಾಡ್ ಒಂಥರ ಇವರು ಬುಲೆಟ್ ಪ್ರಕಾಶ್ ಇದ್ದಂಗೆ, ಆದ್ರೆ ಸ್ವಲ್ಪ ವೈಟ್ ಅವ್ರು ಅಷ್ಟೇ. ಗೈಸ್ ಮುಂಚೆ ಸುದೀಪ್ ಅವ್ರ ಬಟ್ಟೆ ಹಾಕೊಂಡಿದೆ, ಇವಾಗ ಸುಹೇಲ್ ಅವ್ರ ಬಟ್ಟೆ ಹಾಕೊಂಡವನೆ. ಇದು ಸುಹೇಲ್ ಅವ್ರ ಬಟ್ಟೆ, ನನ್ನ ಬಟ್ಟೆ ಅಲ್ಲ. ಗೈಸ್ ನಾನು ಮತ್ತೆ ರವಿ ನಾಯಕ್ ಅವರು ಸ್ನ್ಯಾಕ್ಸ್ ತಿನ್ನಕ್ ಹೋಯ್ತಾವಿ ಇವಾಗ.
ಬರೀ ರವಿ ಅನ್ನಿ ಬ್ರೋ ಸಾಕು.
ಗೈಸ್ ನಾನು ಮತ್ತೆ ರವಿ ಅವರು ಸ್ನ್ಯಾಕ್ಸ್ ತಿನ್ನಕ್ ಹೋಯ್ತಾವಿ. ಗೈಸ್ ನಾನು ಮತ್ತೆ ರವಿ ನಾಯಕ್ ಅವರು ಇಬ್ಬರೇ ಸ್ನ್ಯಾಕ್ಸ್ ತಿನ್ನಕ್ ಹೋಯ್ತಾವಿ. ಅವ್ರು ಯಾರು ಬರ್ಲಿಲ್ಲ, ಜಕ್ಕೂಸಿಲಿ ಜಳಕ ಮಾಡ್ತವ್ರು ಅವರು. ನಾವು ಸ್ನ್ಯಾಕ್ಸ್ ತಿನ್ನಕ್ ಬಂದವಿ. ನೋಡೋದ ಸ್ನ್ಯಾಕ್ಸ್ ಕೊಡ್ತಾರ ಹೆಂಗೆ ಅಂತ. ಬ್ರೋ ಸ್ನ್ಯಾಕ್ಸ್ ಕಿದಾರೆ? ಸ್ನ್ಯಾಕ್ಸ್ ಇದರ್ ಕ್ಲೋಸ್ಡ್ ಆರ್ not? ಇದರ್ ಮಿಲೇಗಾ? ಗೈಸ್ ಅಲ್ಲೆಲ್ಲ ಕೊಡ್ತಿದ್ರಂತೆ, ಅಲ್ಲಿ ಕ್ಲೋಸ್ ಆಗೈತೆ, ಇಲ್ಲಿ ಕೊಟ್ಟಾರಂತೆ. ಬನ್ನಿ ಗೈಸ್, ಕ್ಲೋಸ್ ಆಗಿದ್ರು ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ರು, ಸ್ನ್ಯಾಕ್ಸ್ ಎಲ್ಲ ತಿಂದಾಯ್ತು. ಇವಾಗ ನೆಕ್ಸ್ಟು ಎಂಥದ್ದು ಫೈರ್ ಕ್ಯಾಂಪ್, ಅದು ಎಂಥದ್ದು ಫೈರ್ ಕ್ಯಾಂಪ್ ಇರ್ತದಂತೆ, ಫೈರ್ ಕ್ಯಾಂಪ್ ತೋರಿಸ್ಕೊಡ್ತೀನಿ ಬನ್ನಿ. ಗೈಸ್ ರೆಸಾರ್ಟ್ ಒಂಥರ ಸಕ್ಕದಾಗೈತೆ. ಫಸ್ಟ್ ಟೈಮು ನಾನು ರೆಸಾರ್ಟಿಗೆ ಬಂದಿರೋದು, ಕ್ರೇಜಿ ಅನ್ಕೊಳ್ಳಿ, ಸಕ್ಕದಾಗೈತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕುತ್ಕೊಂಡು ಊಟ ಮಾಡ್ಕೊಂಡು ಮಾತಾಡಕ್ಕೆ ಚೆನ್ನಾಗೈತೆ ಗೈಸ್ ಒಂಥರ. ಇದೆಂಥದ್ದು ಜಕೂಸಿ ಅಂತೆ, ಸುದೀಪ್ ಮತ್ತೆ ತೇಜಸ್ ಅವ್ರು ಆಟ ಆಡ್ತಿದ್ರಲ್ಲ, ಅದ್ರಲ್ಲಿ ನಾನು ಆಟ ಆಡ್ತಿದ್ದೆ. ಅದ್ರ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದ್ರೆ ಫೋನು ಅದೇ ರೂಮಲ್ಲಿ ಇತ್ತು. ಇಲ್ಲಿ ನೋಡ್ತಿದ್ರಲ್ಲ ಗೈಸ್ ಹಿಂದೆ, ಇದು ಜಕೂಸಿ ಅಂತೆ. ಇದ್ರೊಳಗಡೆ ಎಲ್ಲ ನೀರ್ ತುಂಬ್ಕೊಂಡು ಅಲ್ಲೊಬ್ರು ಇಲ್ಲೊಬ್ರು ಕುತ್ಕೊಂಡು ಆಟ ಆಡೋದು ಸಕ್ಕದಾಗಿತ್ತು. ಅಲ್ಲಿ ನೋಡಿ ಅದು ನೊರೆ ಬರೋದು. ಆಮೇಲೆ ಇದು ಬಿಸಿನೀರು ಬರ್ತದೆ, ಇದು ಆನ್ ಮಾಡ್ಕೊಳ್ಳೋದು. ಮತ್ತೆ ಇದು ಬಬಲ್ಸ್ ಬರ್ತದೆ ಗೈಸ್, ಇಲ್ಲಿ ಈ ತರ ಬಬಲ್ಸ್ ಬರ್ತದೆ. ಇವನ ಅಕ್ಕನ ಸೌಂಡೇ ಕೇಳಿಸಲ್ಲ, ಇವನ ಇವನ ಇವನ್ ಸೌಂಡೇ ಕೇಳಿಸಲ್ಲ ಇದು ಆನ್ ಮಾಡ್ಬಿಟ್ರೆ. ಆಮೇಲೆ ಲೈಟ್ ಬರ್ಸ್ತೀನಿ ನೋಡಿ ಗೈಸ್, ಕಲರ್ ಕಲರ್ ಲೈಟು ನೋಡಿ, ಕೆಂಪು ಲೈಟು, ಆಮೇಲೆ ನೋಡಿ ಕೆಂಪು, ಇನ್ನು colour colour light light change ಆಗಿರ್ತಾ ಇರ್ತದೆ. ಸಕ್ಕತ್ತಾಗೈತೆ ಗೈಸ್, ಒಳ್ಳೆ ಎಕ್ಸ್ಪೀರಿಯನ್ಸು. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆಲ್ಲ. ಚೆನ್ನಾಗೈತೆ ಗೈಸ್, ಒಂಥರ ಸಕ್ಕತ್ತಾಗೈತೆ.
ನಂಗೆ ಹೇಳಕ್ ಬರ್ತಾ ಇಲ್ಲ, ಸುಮ್ಮನೆ ಬಾಯಿ ಕುಣಿಸ್ತವ್ನಿ ಅಷ್ಟೇ. ನಂಗೆ ಹೇಳಕ್ ಬರ್ತಾ ಇಲ್ಲ, ಸುಮ್ಮನೆ ಬಾಯಿ ಕುಣಿಸ್ತವ್ನಿ ಅಷ್ಟೇ ಇವ್ರುಗಳ ಜೊತೆ. ಸೋತೆ ಗೈಸ್, ಒಂದು ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ತಿದ್ದೀನಿ. ಸುದೀಪ್ ಅವರ ಕಾಂತಿಯುತ ತ್ವಚೆಯ ತ್ವಚೆಯ ಇದು ರಹಸ್ಯ ಇದೇನೆ, ಗ್ಲೋ ಟರ್ನ್. ಇದನ್ನ ಯೂಸ್ ಮಾಡಿದ್ರೆ ಈ ತರ ನೀವು ಕಾಣಿಸ್ತೀರಾ ಸಕ್ಕದಾಗಿ ಬೆಳ್ ಬೆಳ್ಗೆ.
ಆ ಗ್ಲೋ ಆ ಗ್ಲೋ ಟರ್ನು ಒಂದೇ ಜಾಗದಲ್ಲಿ ಸಿಗೋದು, ಅದನ್ನ ಹೇಳಲ್ಲ ಬಿಡಿ.
ಗೈಸ್, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಪೂರ್ತಿ ನೋಡಿದವ್ರಿಗೆ ಸಿಕ್ಕಾಪಟ್ಟೆ thank you. ಕೊನೆಗೆ ಓಡಿಸಿದವ್ರಿಗೆ ಪೂರ್ತಿಯಿಂದ ಫಸ್ಟಿಂದ ನೋಡ್ಕೊ ಬನ್ನಿ, ಚೆನ್ನಾಗೇ ಇರ್ತದೆ. ಇದಾಗಿತ್ತು ಇಶ್- ಇವತ್ತಿನ, ಅಂದ್ರೆ ಅದು ಎರಡು ದಿ ಅದು ಇವತ್ತಿನ ಗೈಸ್, ಇದು ಅವತ್ತಿನ ವ್ಲಾಗು. ಇದಾಗಿತ್ತು ಅವತ್ತಿನ ವ್ಲಾಗು. ಮತ್ತೆ ಇನ್ಮೇಲಿಂದ ಡೈಲಿ ನಮ್ ಜ್ಞಾನವಿ ಅಪ್ಪ ಅಮ್ಮನ ಜೊತೆ ಡೈಲಿ ಬರ್ತಾ ಇರ್ತೀನಿ. ಪೂರ್ತಿ ನೋಡಿ ವಿಡಿಯೋ, ಸಕ್ಕದಾಗಿರ್ತದೆ. ನೆಕ್ಸ್ಟ್ ಕಂಟೆಂಟ್ ನೋಡ್ತಿರಲ್ಲ, ಅದು ಬೆಂಕಿಯಾಗಿರ್ತದೆ. ಅಷ್ಟು ಸಕ್ಕದಾಗಿರೋ ಕಂಟೆಂಟ್ ಕೊಡ್ತಾ ಇರ್ತೀನಿ ಇನ್ಮೇಲಿಂದ. Thank you for watching, love you. ಆಮೇಲೆ ಅಷ್ಟೇ.